ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಅರಿತವನೆಂಬ ಅಹಂಕಾರಕ್ಕೆ ಬಲಿಯಾಗಿ ಅರಿವಿನ ಕೊರತೆಯಲ್ಲಿ ಮಾನವ ಸಾಗಿ ಹೋಗುತ್ತಿದೆ ಮಾನವೀಯತೆ ಮರೆಯಾಗಿ. ಪರಸ್ಪರರ ನಡುವೆ ಪ್ರೀತಿ, ವಿಶ್ವಾಸ, ಸಹಕಾರ ಇರದಿದ್ದರೆ ಈ ಜೀವನವಿರುವುದು ಯಾವ ಪುರುಷಾರ್ಥಕ್ಕಾಗಿ ಅಲ್ವಾ? ಅತಿ ದೊಡ್ಡ ಗುರು ಮಂತ್ರವೆಂದರೆ ನಿಮ್ಮ ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರೊಂದಿಗೆ ಹಂಚಿಕೊಳ್ಳದೇ ಇರುವುದು. ಇಲ್ಲವಾದರೆ ನಿಮ್ಮ ಸಮಾಧಿಯನ್ನು ನೀವೇ ತೋಡಿಕೊಳ್ಳುತ್ತೀರಿ. ಎಷ್ಟೇ ಒಳ್ಳೆಯವರಿದ್ದರೂ ಆಸರಿಗೆ ಏನೂ ಇಲ್ಲವೆಂದರೆ ಆಸರಿಗೆ ಇರುವವರಿಗೂ ಬೇಸರವಿದು. ಬೇಸತ್ತು ಹೋಗುವ ಮುನ್ನವೇ ನಶಿಸಿ ಹೋಗಿಬಿಡುವುದು ಒಳ್ಳೆಯದು ಅಂತ ಅನಿಸುವುದು. ಕೆಲವರು ಎಷ್ಟು ಸ್ವಾರ್ಥಿಗಳಾಗಿರುತ್ತಾರೆ ಎಂದರೆ ಅವರಿಗೆ ನಮ್ಮಿಂದ ತಮ್ಮ ಅವಶ್ಯಕತೆ ಮುಗಿದ ನಂತರ ನಾವು ಬದುಕಿದ್ದೇವ ಅಥವಾ ಸತ್ತಿದ್ದೇವ ಅಂತ ಎಂದೂ ಕೂಡ ಕೇಳುವುದಿಲ್ಲ. ಬಿಟ್ಟು ಹೋಗುವವರು ಹೋಗೇ ಹೋಗುತ್ತಾರೆ, ಕಾರಣ ಯಾವುದೇ ಆಗಿದ್ದರೂ. ನಿಭಾಯಿಸುವವರು ನಿಭಾಯಿಸಿಯೇ ನಿಭಾಯಿಸುತ್ತಾರೆ, ಪರಿಸ್ಥಿತಿ ಎಂಥದ್ದೇ ಇದ್ದರೂ. ಕಾಣೆಯಾಗಬೇಕಿದೆ ಒಂದಿಷ್ಟು ದಿನ, ಎಲ್ಲವ ಬಿಟ್ಟು ಮನ ನೆಮ್ಮದಿಗೆ ಬದುಕಬೇಕು ಉಳಿದಿರುವಷ್ಟು ದಿನ ನನ್ನದೇ ಪ್ರಪಂಚದಲ್ಲಿ ನನಗನಿಸಿದ ಹಾಗೆ. ಹಿರಿಯರಿಲ್ಲದೆ ಮನೆ ಗುರುವಿಲ್ಲದ ಮಠದಂತೆ, ಯಾರು ಹೇಳುವರು ಕೇಳುವರು ಇರುವುದಿಲ್ಲ. ಹೀಗಾಗಿ ಮನೆಯಲ್ಲಿ ಚಿಕ್ಕವರು ಕೂಡ ದರ್ಪ ತೋರಿಸುತ್ತಾರೆ. ಮನೆಯ ಸಂಸಾರ ಚೆನ್ನಾಗಿ ನಡೆಯಬೇಕೆಂದರೆ ಎಲ್ಲರೂ ದೊಡ್ಡವರಾಗಬಾರದು, ಕೆಲವರು ಚಿಕ್ಕವರಾಗಿ ತಲೆ ತಗ್ಗಿಸಬೇಕಾಗುತ್ತದೆ. ಹಣದ ಬಲದಿಂದ ಮೇಲಕ್ಕೆ ಬಂದವನು ಹಣ ಇರುವ ಮನುಷ್ಯರಿಗೆ ಮಾತ್ರ ಗೌರವ ಕೊಡುತ್ತಾನೆ. ಕಷ್ಟಪಟ್ಟು ಮೇಲಕ್ಕೆ ಬಂದವನು ಕಷ್ಟಪಡುವ ಪ್ರತಿ ಮನುಷ್ಯನಿಗೂ ಕೂಡ ಗೌರವ ಕೊಡುತ್ತಾನೆ. ಕಷ್ಟಗಳನ್ನು ಹೇಳಿಕೊಳ್ಳಬೇಡ, ಇಷ್ಟವನ್ನು ಮುಚ್ಚಿಡಬೇಡ, ಅರಿಯದವರ ಮಾತಿಗೆ ಮರುಳಾಗಬೇಡ, ನಿನ್ನನ್ನು ಲೆಕ್ಕಿಸಿದವರ ಹಿಂದೆ ಯಾವತ್ತೂ ಹೋಗಬೇಡ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.